ಕಂಡು ಕೇಳರಿಯದ ಪ್ರಾಕೃತಿಕ ವಿಕೋಪಕ್ಕೆ ಒಳಗಾಗಿರುವ ಕೇರಳದ ವಯನಾಡ್ ಜಿಲ್ಲೆಯ ಚಿತ್ರಣ ಅಕ್ಷರಶಃ ಹೃದಯ ವಿದ್ರಾವಕವಾಗಿದೆ. ಕಿಲೋಮೀಟರ್ ದೂರದಿಂದ ಸ್ಫೋಟಗೊಂಡು ಸರ್ವವನ್ನ ನಾಶ ಮಾಡಿರುವ ಗುಡ್ಡದ ಚಿತ್ರಣವಂತೂ ನೋಡೋದಕ್ಕೆ ಭಯಾನಕವಾಗಿದೆ. ವಯನಾಡ್ ಜಿಲ್ಲೆಯ ಮುಂಡಕೈ, ಚುರಲ್ಮಾಲ, ಅಟ್ಟಮಾಲ, ನೂಲ್ಪುಲ ಗ್ರಾಮಗಳು ಜಲಸ್ಫೋಟದ ಹೊಡೆತಕ್ಕೆ ಸಿಲುಕಿ ನಾಮಾವಶೇಷದಂತಾಗಿದೆ. ಇಲ್ಲೊಂದು ಗ್ರಾಮವಿತ್ತು, ಇಲ್ಲಿ ಜನರು ವಾಸವಿದ್ರು, ಶಾಲೆ, ಧಾರ್ಮಿಕ ಕೇಂದ್ರಗಳಿದ್ವು ಅನ್ನೋದನ್ನೆಲ್ಲ ಊಹಿಸೋದಕ್ಕೂ ಆಗ್ತಿಲ್ಲ. ಘಟನೆಯಲ್ಲಿ ಮೃತರಾದವರ ಸಂಖ್ಯೆ 240ರ ಗಡಿ ದಾಟಿದೆ. ಇನ್ನೂ ಅನೇಕರು ಈ ಮಹಾ ದುರಂತದಲ್ಲಿ ಕೊನೆಯುಸಿರೆಳೆದಿರುವ ಸಾಧ್ಯತೆ ಇದೆ ಎಂದು ಹೇಳಲಾಗಿದೆ. ನೂರಾರು ಮಂದಿ ನಾಪತ್ತೆಯಾಗಿದ್ದು, ಅವರಿಗಾಗಿ ಹುಡುಕಾಟ ಮುಂದುವರೆದಿದೆ. ವಿವಿಧ ರಕ್ಷಣಾ ತಂಡಗಳು ಶೋಧ ಕಾರ್ಯದಲ್ಲಿ ಅವಿರತವಾಗಿ ಶ್ರಮಿಸ್ತಾ ಇವೆ. ಇಂದು ಕೂಡ ಸೇನಾ ಹೆಲಿಕಾಪ್ಟರ್ ಮೂಲಕ ಕಾರ್ಯಾಚರಣೆ ನಡೆಸಿ ಹಲವರನ್ನ ರಕ್ಷಿಸಲಾಗಿದೆ. ರಕ್ಷಣಾ ಕಾರ್ಯಾಚರಣೆಗೆ ಅಡ್ಡಿ. ಮಂಗಳವಾರ ನಸುಕಿನ ಜಾವ ಘಟನೆ ಸಂಭವಿಸಿದ್ದು, ಬೆಳಗ್ಗಿನಿಂದ ಬಿರುಸಿನ ಕಾರ್ಯಾಚರಣೆ ಆರಂಭ ಆಗಿತ್ತು. ಮಂಗಳವಾರ ರಾತ್ರಿವರೆಗೂ ಕಾರ್ಯಾಚರಣೆ ನಡೆಸಿ ಬಳಿಕ ಸ್ಥಗಿತಗೊಳಿಸಲಾಗಿತ್ತು. ಬುಧವಾರ ಬೆಳಗ್ಗಿನಿಂದ ಮತ್ತೆ ಕಾರ್ಯಾಚರಣೆ ಆರಂಭಿಸಿದ ಭಾರತೀಯ ಭೂಸೇನೆ, ವಾಯುಸೇನೆ, ಎನ್ಡಿಆರ್ಎಫ್, ಪೊಲೀಸ್ ಸಿಬ್ಬಂದಿ, ಸಾರ್ವಜನಿಕರು ವಿಪತ್ತಿನಲ್ಲಿ ಸಿಲುಕಿದ್ದ ಹಲವರನ್ನ ರಕ್ಷಣೆ ಮಾಡಿದ್ರು. ಆಗಾಗ್ಗೆ ಸುರಿತಾ ಇದ್ದ ಮಳೆ, ಭೂಕುಸಿತದಲ್ಲಿ ಕೊಚ್ಚಿಕೊಂಡು ಬಂದಿರುವ ಮರಗಳ ರಾಶಿ, ಬಂಡೆ ಕಲ್ಲುಗಳು, ಕಾಲಿಟ್ಟಲೆಲ್ಲ ಹೂತು ಹೋಗ್ತಾ ಇದ್ದ ಕೆಸರಿನ ರಾಶಿ ಕಾರ್ಯಾಚರಣೆಗೆ ಅಡ್ಡಿಯಾಗಿತ್ತು. ಒಂದು ಬದಿಯಿಂದ ಮತ್ತೊಂದು ಭಾಗಕ್ಕೆ ತೆರಳಲು ಸಾಧ್ಯವಾಗದ ಸ್ಥಿತಿಯಲ್ಲಿ ಹಗ್ಗಗಳ ಮೂಲಕ ಜನರನ್ನ ಒಬ್ಬೊಬ್ಬರನ್ನಾಗಿ ಶಿಫ್ಟ್ ಮಾಡಲಾಯಿತು. ವಿಪತ್ತಿನ ಹೊಡೆತಕ್ಕೆ ಕೊಚ್ಚಿ ಹೋದ ಸೇತುವೆ ಇದ್ದ ಜಾಗದಲ್ಲಿ ಭಾರತೀಯ ಸೇನೆ ತಾತ್ಕಾಲಿಕ ಸೇತುವೆ ನಿರ್ಮಿಸಿ ಸಂಪರ್ಕ ಸಾಧಿಸುವ ಕಾರ್ಯವನ್ನ ಮಾಡ್ತಿದೆ. ಮಣ್ಣಿನಡಿ ಸಿಲುಕಿದವರ ಪತ್ತೆಗಾಗಿ ಹಿಟ್ಯಾಚಿ, ಜೆಸಿಬಿ ಯಂತ್ರಗಳ ಮೂಲಕ ಕಾರ್ಯಾಚರಣೆ ಮಾಡಲಾಗ್ತಾ ಇದೆ. ಜನ ಕೂಡ ದುಃಖದಿಂದಲೇ ಕಾರ್ಯಾಚರಣೆಯನ್ನ ಕುತೂಹಲದಿಂದ, ಆಶಾ ಕಂಗಳಿಂದ ನೋಡ್ತಿದ್ದಾರೆ. ಕಾರಣ, ತಮ್ಮ ಸಂಬಂಧಿಕರು, ಆಪ್ತರದ್ದು ಯಾರದಾದ್ರೂ ದೇಹ ಸಿಗುತ್ತವಾ ಅಂತ.
ಸಂತ್ರಸ್ತರಿಗಾಗಿ 45 ಪರಿಹಾರ ಕೇಂದ್ರ. ವಿಪತ್ತಿನಲ್ಲಿ ಸಿಲುಕಿ ರಕ್ಷಣೆಗೊಳಗಾದವರಿಗಾಗಿ ವಿವಿಧ ಶಾಲೆ, ಸಮುದಾಯ ಭವನಗಳಲ್ಲಿ ಕಾಳಜಿ ಕೇಂದ್ರಗಳನ್ನು ತೆರೆಯಲಾಗಿದೆ. 3000ಕ್ಕೂ ಅಧಿಕ ಮಂದಿಯನ್ನ ಈವರೆಗೂ ರಕ್ಷಣೆ ಮಾಡಲಾಗಿದೆ. ಕಾಳಜಿ ಕೇಂದ್ರ ವ್ಯಾಪ್ತಿಯಲ್ಲಿ ವಿವಿಧ ಸಂಘ ಸಂಸ್ಥೆಗಳು ಸಂತ್ರಸ್ತರ ಕಾಳಜಿ, ಅವರಿಗೆ ಬೇಕಾದ ಆಹಾರ ಪದಾರ್ಥಗಳ ತಯಾರಿಕೆಯಲ್ಲಿ ತೊಡಗಿಸಿಕೊಂಡು ನಿಸ್ವಾರ್ಥ ಸೇವೆ ಮಾಡ್ತಿವೆ. ಕನ್ನಡಿಗರ ರಕ್ಷಣೆಗೆ ಸಂತೋಷ್ ಲಾಡ್. ವಯನಾಡ್ ಭೂಕುಸಿತದಲ್ಲಿ ಸಿಲುಕಿದ ಕನ್ನಡಿಗರ ರಕ್ಷಣೆಗೆ ರಾಜ್ಯ ಸರ್ಕಾರ ಕ್ರಮ ಕೈಗೊಂಡಿದೆ. ಸಚಿವ ಸಂತೋಷ್ ಲಾಡ್ ಅವರನ್ನ ಘಟನಾ ಸ್ಥಳಕ್ಕೆ ಕಳುಹಿಸಲಾಗಿದೆ. ದೆಹಲಿಯಲ್ಲಿದ್ದ ಸಿಎಂ ಸಿದ್ದರಾಮಯ್ಯ ತಕ್ಷಣ ತೆರಳುವಂತೆ ಸಂತೋಷ್ ಲಾಡ್ ಅವರಿಗೆ ಸೂಚನೆ ನೀಡಿದ್ದು, ಸಿಎಂ ಸೂಚನೆ ಬೆನ್ನಲ್ಲೇ ಲಾಡ್ ಹಿರಿಯ ಐಎಎಸ್ ಅಧಿಕಾರಿ ಪಿಸಿ ಜಾಫರ್ ಅವರೊಂದಿಗೆ ವಯನಾಡಿಗೆ ಪ್ರಯಾಣ ಬೆಳೆಸಿದ್ರು. ಸಂಜೆ ವೇಳೆಗೆ ಸ್ಥಳಕ್ಕೆ ತಲುಪಿ ಕಾರ್ಯಾಚರಣೆ ಮತ್ತು ಅಲ್ಲಿರುವ ಕನ್ನಡಿಗರ ಸ್ಥಿತಿಗತಿ ಬಗ್ಗೆ ಅಲ್ಲಿನ ಅಧಿಕಾರಿಗಳಿಂದ ಮಾಹಿತಿ ಪಡೆದರು. ಘಟನೆಯಲ್ಲಿ ಮೃತಪಟ್ಟ ಕನ್ನಡಿಗರ ಕುಟುಂಬಕ್ಕೆ ರಾಜ್ಯ ಸರ್ಕಾರ ಪರಿಹಾರ ಘೋಷಣೆ ಮಾಡಿದೆ. ಈ ಬಗ್ಗೆ ಪ್ರತಿಕ್ರಿಯಿಸಿರುವ ಸಿಎಂ ಸಿದ್ದರಾಮಯ್ಯ, ಮೃತರ ಕುಟುಂಬಕ್ಕೆ 5 ಲಕ್ಷ ರೂಪಾಯಿ ಪರಿಹಾರ ನೀಡುವುದಾಗಿ ತಿಳಿಸಿದ್ದಾರೆ.
ವಿಶೇಷವಾಗಿ ಸರ್ಕಾರ ಸನ್ಮಾನ್ಯ ಮುಖ್ಯಮಂತ್ರಿಯವರು ನಮಗೆ ಇಲ್ಲಿ ಕಳಿಸಿದ್ದಾರೆ. ನಮ್ಮ ಟೀಮ್ ಇದೆ, ನಮ್ಮ ಸೆಕ್ರೆಟರಿಗಳಿದ್ದಾರೆ, ನಮ್ಮ ತಹಸೀಲ್ದಾರ್ ಕೂಡ ಇಲ್ಲಿದ್ದಾರೆ. ನಮ್ಮ ಸರ್ಕಾರ ವತಿಯಿಂದ ಯಾವುದೇ ರೀತಿಯಾದಂಥ ಕೇರಳ ಸರ್ಕಾರಕ್ಕೆ, ಕೇರಳೀಯ ಜನಕ್ಕೆ ಯಾವುದೇ ರೀತಿಯ ಅನುಕೂಲ ಆಗಬೇಕು ಅಥವಾ ಯಾವುದೇ ರೀತಿಯ ಸಹಕಾರ ಇದ್ದರೆ ನಮ್ಮ ಸರ್ಕಾರ ಅದು ಅವ್ರ ಜೊತೆಗೆ ಇದೀವಿ ಅಂತ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಬಯಸ್ತೇವೆ.
ಈ ದುರ್ಘಟನೆಯಲ್ಲಿ karnataka ದ ಮೂಲದವರು ಸಿಲುಕಿ ಮೃತರಾಗಿದ್ದಾರೆ. ಕೊಡಗು ಜಿಲ್ಲೆಯ ವಿರಾಜಪೇಟೆ ತಾಲೂಕಿನ ಸಿದ್ದಾಪುರದ ಬಾಲಕನನ್ನ ಈ ದುರಂತ ಬಲಿ ಪಡೆದಿದೆ. ಗುಹ್ಯ ಸರ್ಕಾರಿ ಶಾಲೆಯಲ್ಲಿ 4ನೇ ತರಗತಿ ಓದ್ತಾ ಇದ್ದ ರೋಹಿತ್ ಮೃತ ಬಾಲಕ. ರವಿ ಕವಿತಾ ದಂಪತಿಯ ಪುತ್ರನಾಗಿರುವ ರೋಹಿತ್ ಮೆಪ್ಪಾಡಿ ಗ್ರಾಮದ ತನ್ನ ಸಂಬಂಧಿಕರ ಮನೆಗೆ ತೆರಳಿದ್ದ. ಮಂಗಳವಾರ ನಸುಕಿನ ಜಾವ ಕುಸಿದ ಗುಡ್ಡದ ಮಣ್ಣಿನಡಿ ಸಿಲುಕಿ ಕೊನೆಯುಸಿರೆಳೆದಿದ್ದಾನೆ. ಬುಧವಾರ ಕಾರ್ಯಾಚರಣೆ ವೇಳೆ ಈತನ ಮೃತದೇಹ ಪತ್ತೆಯಾಗಿದೆ. ಬುಧವಾರ ಸಂಜೆ 7 ಗಂಟೆ ವೇಳೆಗೆ ಅಪಾಯಕಾರಿ ಸ್ಥಳದಲ್ಲಿ ದಿನದ ರಕ್ಷಣಾ ಕಾರ್ಯಾಚರಣೆ ಸ್ಥಗಿತಗೊಳಿಸಲಾಗಿದೆ. ರಾತ್ರಿ ವೇಳೆ ಭಾರೀ ಗಾಳಿ ಮಳೆಯಾಗುವ ಮುನ್ಸೂಚನೆ ಇರೋದ್ರಿಂದ ರಕ್ಷಣಾ ತಂಡ ಸಾರ್ವಜನಿಕರನ್ನ ಘಟನಾ ಸ್ಥಳದಿಂದ ಸುರಕ್ಷಿತ ಸ್ಥಳಗಳಿಗೆ ಕಳುಹಿಸಲಾಗಿದೆ. ಗುರುವಾರ ಮತ್ತೆ ಕಾರ್ಯಾಚರಣೆ ನಡೆಯಲಿದ್ದು, ಕಾರ್ಯಾಚರಣೆಯ ಸ್ಥಳಕ್ಕೆ ಕೇರಳ ಸಿಎಂ ಪಿಣರಾಯಿ ವಿಜಯನ್ ಭೇಟಿ ನೀಡುವ ಸಾಧ್ಯತೆ ಇದೆ. ಈಗ ನಡೀತಾ ಇರೋ ಕಾರ್ಯಾಚರಣೆಗೆ ಯಾವುದೇ ತೊಡಕು ಎದುರಾಗದೇ ಇರಲಿ, ಈ ರೀತಿಯ ದುರಂತ ಮುಂದೆಂದೂ ಆಗದಿರಲಿ ಅನ್ನೋದಷ್ಟೇ ಸದ್ಯದ ಪ್ರಾರ್ಥನೆ. Public impact special report, Wayanad.
ಸೂರ್ಯ ಸ್ವೀಟ್ಸ್ ಇದೀಗ ನಿಮ್ಮ ಚಿಕ್ಕಮಗಳೂರಿನಲ್ಲಿ ಶುದ್ಧ ದೇಸಿ ತುಪ್ಪದಲ್ಲಿ ತಯಾರಿಸಿದ ಸ್ವೀಟ್ಸ್ಗಳು ಭಾರಿ ರಿಯಾಯಿತಿ ದರದಲ್ಲಿ ಲಭ್ಯ. ಯಾವುದೇ 1 ಕೆಜಿ ಸ್ವೀಟ್ಸ್ ಕೊಂಡಲ್ಲಿ ಅರ್ಧ ಕೆಜಿ ಉಚಿತ, ಅರ್ಧ ಕೆಜಿ ಕೊಂಡಲ್ಲಿ ಕಾಲು ಕೆಜಿ ಉಚಿತ, ಎರಡು ಬೆಂಗಾಳಿ ಸ್ವೀಟ್ಸ್ ಕೊಂಡಲ್ಲಿ ಒಂದು ಪೀಸ್ ಉಚಿತ ಹಾಗೂ ಯಾವುದೇ 1 ಕೆಜಿ ಖಾರ ಮಿಕ್ಸ್ಚರ್ ಕೊಂಡಲ್ಲಿ ಅರ್ಧ ಕೆಜಿ ಖಾರ ಮಿಕ್ಸ್ಚರ್ ಉಚಿತ, ಅರ್ಧ ಕೆಜಿ ಕೊಂಡಲ್ಲಿ ಕಾಲು ಕೆಜಿ ಉಚಿತ. ಇಷ್ಟೇ ಅಲ್ಲದೆ ಹೊಸ ಬಗೆಯ ಚಾಕ್ಲೇಟ್ಸ್, ಡ್ರೈ ಫ್ರೂಟ್ಸ್ ಮತ್ತು ಮಸಾಲಾ ಪದಾರ್ಥಗಳು ಲಭ್ಯವಿರುತ್ತೆ. ಇಂದೇ ಭೇಟಿ ನೀಡಿ ಸೂರ್ಯ ಸ್ವೀಟ್ಸ್, ಎಂಜಿ ರಸ್ತೆ, ಚಿಕ್ಕಮಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7892117401. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7892117401.